ನಮಸ್ಕಾರ ಕರ್ನಾಟಕ, ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ. Welcome to Life at Patikkal Farms YouTube channel. Peaceful ಆಗಿರೋ ಮಾರ್ನಿಂಗ್ ಜೊತೆ ದಿನವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಕ್ಕಿಗಳ ಚಿಲಿಪಿಲಿ ಅಂತೂ ತುಂಬಾ ಖುಷಿಯಾಗುತ್ತೆ ಬೆಳಗ್ಗೆ ಕೇಳೋದಕ್ಕೆ. ಹಾಗೆಯೇ ನೈಟ್ ಪಂಪ್ ರನ್ ಮಾಡಿದ್ದೆ, ಟ್ಯಾಂಕಲ್ಲಿ ಎಷ್ಟು ನೀರು ತುಂಬಿದೆ ಅಂತ ನೋಡಿಕೊಂಡು ಹಾಗೆಯೇ ಬ್ರಷ್ ಮಾಡ್ಕೊಂಡು ಬರೋಣ ಅಂತ ತೋಟದ ಕಡೆ ಬಂದಿದ್ದೀನಿ. ಇವಾಗ Life at Patikkal Farms YouTube ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಕೃಷಿ ಸಮಾಚಾರಗಳು ನಿಮ್ಮ ಮುಂದೆ ತಗೊಂಡ್ಬರ್ತೀನಿ ನೋಡೋಣ ಬನ್ನಿ. ಬೆಳಗಿನ ತಿಂಡಿ ಎಲ್ಲ ಮುಗಿಸಿ ಇವಾಗ ಸ್ವಲ್ಪ ಕೆಲಸದ ಕಡೆ ಹೊರಟಿದ್ದೀನಿ. ಏನು ಅಂತ ಹೇಳಿದ್ರೆ ಇವತ್ತು ಸಿಂಗಾರಕ್ಕೆ ಔಷಧಿಯನ್ನು ಸ್ಪ್ರೇ ಮಾಡೋ ಕೆಲಸ ಇತ್ತು. ಕಳೆದ ತಿಂಗಳು ಕೂಡ ಮಾಡಿದ್ವಿ. ಕಳೆದ ತಿಂಗಳು ಬ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ ಔಷಧಿಯನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ಹಾಗೆಯೇ ಕಳೆದ ತಿಂಗಳಂತೂ ಒಬ್ಬರೇ ಇದ್ದಿದ್ದು ಸ್ಪ್ರೇ ಮಾಡೋದಕ್ಕೆ, ಅದಕ್ಕೋಸ್ಕರ ಬ್ಯಾಟ್ರಿ ಪಂಪನ್ನು ಯೂಸ್ ಮಾಡಿದ್ದೆ. ಆದರೆ ಈ ಬಾರಿ ಎರಡು ಜನ ಸ್ಪ್ರೇ ಮಾಡೋದಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಪೆಟ್ರೋಲ್ ಪಂಪನ್ನು ಇಲ್ಲಿ ಚೆಕ್ ಮಾಡ್ತಾ ಇರೋದು. ಕಳೆದ ಮಳೆಗಾಲದಲ್ಲಿ ಔಷಧಿಯನ್ನು ಸ್ಪ್ರೇ ಮಾಡಾದಮೇಲೆ ಇದನ್ನು ನೋಡೇ ಇಲ್ಲ. ಅದಕ್ಕೋಸ್ಕರ ಇವಾಗ ಅವರು ಬರೋದಕ್ಕಿಂತ ಮುಂಚೆ ಔಷಧಿ ಬಿಡೋದಕ್ಕೆ ಬೇಕಾಗಿರೋ ಸಲಕರಣೆಗಳನ್ನೆಲ್ಲ ಮೊದಲೇ ತಯಾರಿ ಮಾಡಿದ್ರೆ ತುಂಬಾ ಈಸಿ ಆಗುತ್ತೆ. ಆವಾಗ ಹೆಚ್ಚಾಗಿ ಪ್ರತಿಯೊಂದು ಕೃಷಿಕರ ಮನೆಯಲ್ಲೂ ಈ ಥರ ಮೆಷಿನರೀಸ್ ಏನಾದರೂ ಒಂದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಬಟ್ ಅದನ್ನು ಮೇಂಟೈನ್ ಮಾಡೋದಂತೂ ತುಂಬಾ ಕಷ್ಟ. ಏನಕ್ಕೆ ಅಂತ ಹೇಳಿದರೆ ಹಲವಾರು ಕೆಲಸಗಳ ನಡುವಲ್ಲಿ ಇದನ್ನು ಉಪಯೋಗ ಮಾಡಾದಮೇಲೆ ಅದನ್ನು ಕರೆಕ್ಟಾಗಿ ಕ್ಲೀನ್ ಮಾಡಿ ಇಡೋದಂತೂ ತುಂಬಾ ಕಷ್ಟ ಆಗಿಬಿಡುತ್ತೆ. ಮೋಟರನ್ನು ಕ್ಲೀನ್ ಮಾಡಬೇಕಂದ್ರೆ ನನ್ನ ತಲೆಯಲ್ಲೂ ಇದೇ ಓಡ್ತಾ ಇತ್ತು, ರನ್ ಆಗುತ್ತೋ ಇಲ್ವೋ ಅಂತ. ಮಳೆಗಾಲದ ನಂತರ ಇದನ್ನು ಕ್ಲೀನ್ ಮಾಡೋದಕ್ಕೆ ನೆನಪೇ ಆಗಿರಲಿಲ್ಲ. ಕಿಸಾನ್ ಕ್ರಾಫ್ಟ್ ಕಂಪನಿಯ ಪಂಪನ್ನು ಯೂಸ್ ಮಾಡ್ತಾ ಇರೋದು ಸಿಂಗಾರಕ್ಕೆ ಸ್ಪ್ರೇ ಮಾಡೋದಕ್ಕೋಸ್ಕರ. ಕಳೆದ ವರ್ಷ ಇದನ್ನು ಅರೌಂಡ್ ಒಂದು ಎಂಟು ಸಾವಿರಕ್ಕೆ ಇದನ್ನು ಪರ್ಚೇಸ್ ಮಾಡಿರೋದು. ಪರ್ಫಾರ್ಮೆನ್ಸ್ ಅಂತೂ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ಮೇಂಟೆನೆನ್ಸ್ ಮಾಡೋದಂತೂ ತುಂಬಾ ಇಂಪಾರ್ಟೆಂಟ್. ಪೆಟ್ರೋಲ್ ಹಾಕಿ ಗ್ರೀಸಿಂಗ್ ಎಲ್ಲ ಮಾಡಿ ಅಂತೂ ಇಂತೂ ಕೊನೆಗೆ ಸ್ಟಾರ್ಟ್ ಆಯಿತು. ಅಂತೂ ಇಂತೂ ವರ್ಕರ್ಸ್ ಸ್ಪ್ರೇ ಮಾಡೋದಕ್ಕೆ ಬರೋದಕ್ಕಿಂತ ಮುಂಚೆ ಬೇಕಾಗಿರೋ ಪ್ರಿಪ್ರೇಷನ್ಸ್ ಎಲ್ಲ ಮಾಡಾಯಿತು. ಇವಾಗ ಪಂಪನ್ನು ತಗೊಂಡು ತೋಟದ ಕಡೆ ಬಂದ್ವಿ. ಹಾಗೆಯೇ ಬ್ಯಾರಲ್ಗಳಿಗೆ ನೀರನ್ನು ತುಂಬಿಸೋ ಕೆಲಸ ಎಲ್ಲ ಇದೆ ಅಲ್ವಾ, ಅದೆಲ್ಲ ಪ್ರಿಪ್ರೇಷನ್ಸನ್ನು ಮಾಡಿ ವೈರ್ಗಳನ್ನು ಕೂಡ ಜಾಯಿನ್ ಮಾಡಿ ಎಲ್ಲ ರೆಡಿ ಇಟ್ಟಾಯಿತು. ಸೊ ಅಷ್ಟರಲ್ಲಿ ವರ್ಕರ್ಸ್ ಬಂದು ಕೆಲಸವನ್ನು ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಕೆಲಸವನ್ನು ವರ್ಕರ್ಸ್ ಬಂದ ಮೇಲೆ ಅಂತ ಕೂತ್ಕೊಂಡ್ರೆ ತುಂಬಾ ಲೇಟ್ ಆಗಿಬಿಡುತ್ತೆ. ಆಮೇಲೆ ಅವ್ರಿಗೂ ಈಸಿ ಆಗುತ್ತೆ ನಾವು ಈ ಥರ ಪ್ರಿಪ್ರೇಷನ್ಸನ್ನು ಮೊದಲೇ ಮಾಡಿಬಿಟ್ರೆ.
ನೋಡಿ, ಇವಾಗ ಬಂದು ಸ್ಪ್ರೇ ಹೊಡಿತಾ ಇದ್ದಾರೆ ಇವಾಗ ಸಿಂಗಾರಕ್ಕೆ. ಸೊ ಇದು ಎರಡನೇ ಬಾರಿ ನಾವು ಸ್ಪ್ರೇಯನ್ನು ಹೊಡಿತಾ ಇರೋದು ಸಿಂಗಾರಕ್ಕೆ. ಕಳೆದ ತಿಂಗಳು ಕೂಡ ಮೆನ್ಷನ್ ಮಾಡಿದ್ದೆ ನಾನು ಬ್ಲಾಗಲ್ಲಿ, ಸ್ಪ್ರೇ ಹೊಡಿತಾ ಇದ್ದೀವಿ ಸಿಂಗಾರಕ್ಕೆ ಅಂತ. ಸೊ ಹಂಗೆ ಇವಾಗ ಮಧ್ಯಾಹ್ನ ಸ್ಪ್ರೇ ಎಲ್ಲ ಹೊಡೆದು ಇವಾಗ ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀವಿ. ಈ ಥರ ಕಷ್ಟದ ಕೆಲಸಗಳನ್ನು ಮಾಡೋದಕ್ಕೆ ಈ ಬಿಸಿಲಲ್ಲಂತೂ ತುಂಬಾ ಕಷ್ಟ ಆಗುತ್ತೆ. ವರ್ಕರ್ಸ್ ಮಧ್ಯಾಹ್ನ ತನಕ ಮಾಡ್ತಾರೆ. ಸೊ ಅದಾದಮೇಲೆ ನಾವು ಬೇರೆ ಕೆಲಸಗಳಲ್ಲಿ ತೊಡಕೊಳ್ತೀವಿ. ಹಾಗೇನೆ ಸಂಜೆ ಆಗ್ತಿದ್ದಂಗೆ ತೋಟದ ಕಡೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಅಡಿಕೆ ಗಿಡಗಳನ್ನು ಹಂದಿ ಕಾಟದಿಂದ ಸೇವ್ ಮಾಡೋದಕ್ಕೋಸ್ಕರ ಕಾಂಡಗಳಿಗೆ ಗೋಣಿಚೀಲವನ್ನು ಕಟ್ಟಿದ್ವಿ. ಹೆಚ್ಚಿನ ಗಿಡಗಳಿಂದ ತೆಗೆದಿದ್ದೀವಿ ಇವಾಗ, ಅದು ಚೆನ್ನಾಗಿ ಬಲ್ತಿರೋ ಗಿಡ ಆಗಿದ್ರೆ. ಹಾಗೇನೆ ಎಳೆ ಗಿಡಗಳಿವೆ, ಅದರ ಕಾಂಡದಿಂದ ಗೋಣಿಚೀಲವನ್ನು ಇನ್ನೂ ತೆಗೆದಿಲ್ಲ. ಅದಕ್ಕೋಸ್ಕರ ಅದನ್ನು ಚೆಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಇವಾಗ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಕೆಲವೊಂದು ಗಿಡಗಳಲ್ಲಿ ಈ ಥರ ಗೋಣಿಚೀಲವನ್ನು ಕಟ್ಟಿ ಹಗ್ಗವನ್ನು ಕಟ್ಟಿರ್ತೀವಲ್ವ, ಅಂಥ ಜಾಗದಲ್ಲಿ ಅದು ಬಳ್ಳಿಗಳು ಟೈಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಅದನ್ನು ಜಾಗರೂಕತೆಯಿಂದ ನೋಡಿಲ್ಲ ಅಂದರೆ ಗಿಡದ ಬೆಳವಣಿಗೆಗೆ ಖಂಡಿತವಾಗ್ಲೂ ಎಫೆಕ್ಟ್ ಆಗುತ್ತೆ ಅದು. ಅದಕ್ಕೋಸ್ಕರ ಆ ಥರ ಇರೋ ಗಿಡಗಳನ್ನು ನೋಡಿ ಚೆಕ್ ಮಾಡಿ ಅದನ್ನು ಗೋಣಿಚೀಲವನ್ನು ಲೂಸ್ ಮಾಡಿ ಸ್ವಲ್ಪ ಮೇಲ್ಗಡೆ ಎಳೆದು ಆಮೇಲೆ ತಿರ್ಗಾ ಕಟ್ಟಬೇಕಾಗುತ್ತೆ. ಕಟ್ಟುವಾಗ ಸ್ವಲ್ಪ ಲೂಸಾಗಿ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪ್ರತಿದಿನ ಹಂದಿಗಳು ತೋಟಕ್ಕೆ ದಾಳಿ ಅಂತೂ ಮಾಡ್ತಾನೆ ಇರುತ್ತೆ. ಈ ಥರ ಗೋಣಿಚೀಲವನ್ನು ಕಟ್ಟಿಲ್ಲ ಅಂದರೆ ಅದು ಗಿಡಗಳನ್ನು ತಿನ್ಕೊಂಡ್ಬಿಡುತ್ತೆ. ಒಣಗಿರೋ ಅಡಿಕೆ ಹಾಳೆಯನ್ನು ತೆಗೆದು ತೋರಿಸ್ತೀನಿ ನೋಡಿ, ಕಾಂಡ ಯಾವ ಥರ ಆಗಿದೆ ಅಂತ. ನಿಮಗೂ ಇವಾಗ ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು, ಬಳ್ಳಿ ಕಟ್ಟಿರೋ ಜಾಗದಲ್ಲಿ ಕಾಂಡ ಯಾವ ಥರ ಆಗಿದೆ ಅಂತ. ಅದಕ್ಕೋಸ್ಕರ ಈ ಥರ ಗೋಣಿಚೀಲವನ್ನು ನೀವು ಹಂದಿ ಕಾಟಕ್ಕೋಸ್ಕರ ಕಟ್ತೀರಾ ಅಂತ ಆದರೆ ಖಂಡಿತವಾಗ್ಲೂ ಈ ಥರ ಗೋಣಿಚೀಲವನ್ನು ಆಗಾಗ ಚೆಕ್ ಮಾಡೋದನ್ನು ಕೂಡ ಮರಿಬಾರ್ದು. ಇಲ್ಲಾಂದರೆ ಗಿಡದ ಬೆಳವಣಿಗೆ ಖಂಡಿತವಾಗ್ಲೂ ಎಫೆಕ್ಟ್ ಆಗುತ್ತೆ ಅದು. ಕೆಲವು ವರ್ಷಗಳ ಹಿಂದೆಗೆ ಕಂಪೇರ್ ಮಾಡಿದ್ರೆ ಇತ್ತೀಚೆಗೆ ಹಂದಿಗಳ ಕಾಟ ತುಂಬಾ ಜಾಸ್ತಿ ಆಗಿದೆ, ಹಂದಿಗಳ ಸಂಖ್ಯೆನೂ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಕೃಷಿಕರ ಬಾಯಲ್ಲೂ ಈ ಮಾತನ್ನು ಕೇಳ್ತಾ ಇರ್ತೀವಿ, ಹಂದಿ ಕಾಟ ತುಂಬಾ ಇದೆ ಅಂತ. ಈ ಥರ ಗೋಣಿಚೀಲ ಕಟ್ಟೋದ್ರಿಂದ ಆಗಿರೋ ಉಪಯೋಗದ ಬಗ್ಗೆ ಹಲವಾರು ವೀಡಿಯೋಗಳಲ್ಲಿ ಮೆನ್ಷನ್ ಮಾಡಿದ್ದೆ. ಇನ್ ಕೇಸ್ ನೀವು ಆ ವೀಡಿಯೋಸನ್ನು ನೋಡಿಲ್ಲ ಅಂದರೆ ನಮ್ಮ ಚಾನಲಲ್ಲಿ ನೋಡ್ಬೋದು. ಹಾಗೆಯೇ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಇವಾಗ ನೋಡ್ತಾ ಇರೋದು ನಮ್ಮ ಫಾರ್ಮ್ನ ಬೆಸ್ಟ್ ವ್ಯೂ ಪಾಯಿಂಟ್ ಅಂತಲೇ ಹೇಳ್ಬೋದು. ಮಳೆಗಾಲದಲ್ಲಂತೂ ಈ ಜಾಗದಲ್ಲಿ ತುಂಬಾ ಖುಷಿ ಆಗುತ್ತೆ ನಿಂತ್ಕೊಂಡು ಮಳೆಯನ್ನು ನೋಡೋದಕ್ಕೆ. ಹಾಗೆಯೇ ಚಿಕ್ಕದಾಗಿರೋ ಒಂದು ಇನ್ಫಾರ್ಮೇಷನನ್ನು ಶೇರ್ ಮಾಡ್ತಾ ಇದ್ದೀನಿ. ಬಸಳೆ ಬಳ್ಳಿಯಲ್ಲಿ ಈ ಥರ ಪ್ಯಾಚಸ್ ಬರೋ ಒಂದು ರೋಗ ಏನಾದರೂ ಕಾಣಿಸ್ಕೊಂಡಿದ್ರೆ ಈ ಪ್ರಯತ್ನವನ್ನು ನೀವು ಮಾಡಿ, ನಮ್ಮಲ್ಲಿ ಇದು ವರ್ಕ್ ಆಗಿದೆ. ಏನು ಅಂತ ಹೇಳಿದ್ರೆ, ಒಂದು ಅರ್ಧ ಕೆ ಜಿ ಆಗುವಷ್ಟು ಕಲ್ಲುಪ್ಪನ್ನು ಇದರ ಬುಡಕ್ಕೆ ಹಾಕಿ ನೀರನ್ನು ಬಿಟ್ಟಿದ್ದೀವಿ. ಸೊ ಅದಾದಮೇಲೆ ಆ ಥರ ಪ್ಯಾಚಸ್ಗಳು ಕಡಿಮೆ ಆಗಿ ಈ ಥರ ಚಿಗುರುಗಳು ತುಂಬ ಚೆನ್ನಾಗಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಈ ಥರ ನಿಮ್ಮಲ್ಲೇನಾದರೂ ಇದ್ದರೆ ನೀವು ಟ್ರೈ ಮಾಡಿ ರಿಸಲ್ಟನ್ನು ಕಮೆಂಟಲ್ಲಿ ತಿಳಿಸಿ. ಕಾಳು ಮೆಣಸಿನ ಹಾರ್ವೆಸ್ಟಿಂಗ್ ಆಲ್ಮೋಸ್ಟ್ ಮುಗಿತಾ ಬಂತು ಅಂತಲೇ ಹೇಳ್ಬೋದು. ತೋಟದಿಂದ ಬಂದು ಇವಾಗ ಹಸಿ ಕಾಳು ಮೆಣಸನ್ನು ಬಿಸಿಲಿಗೆ ಹಾಕಿದ್ದೆ ಬೆಳಗ್ಗೆನೆ. ಸೊ ಅದನ್ನೇ ಇವಾಗ ಮೆಷಿನ್ಗೆ ಹಾಕಿ ಥ್ರೆಶ್ ಮಾಡಾಯಿತು. ಕಳೆದ ವಾರ ಪ್ರೊಸೆಸಿಂಗ್ ಮಾಡಿ ಒಣಗಿಸಿರೋ ಕಾಳು ಮೆಣಸನ್ನು ಇವಾಗ ಗೋಡೌನ್ ಕಡೆ ತಗೊಂಡು ಹೋಗ್ತಾ ಇದ್ದೀನಿ. ನಮ್ಮಲ್ಲಿ ಮೂರರಿಂದ ಐದು ದಿನಗಳ ಕಾಲ ಕಾಳು ಮೆಣಸನ್ನು ಬಿಸಿಲಲ್ಲಿ ಒಣಗಿಸ್ತೀವಿ. ಲಾಂಗ್ ಟರ್ಮ್ಗೆ ಇಡ್ತೀರಂತಾದರೆ ಐದು ಬಿಸಿಲಲ್ಲಿ ಒಣಗಿಸೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತಿನ ಕೃಷಿ ದಿನಚರಿಯ ಹೈಲೈಟ್ಸ್ ಇಷ್ಟೇ. ಈ ವ್ಲಾಗ್ನ ನಾಳೆ ಕೂಡ ಕಂಟಿನ್ಯೂ ಮಾಡ್ತೀನಿ.
ಮರುದಿನ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದು ಕಡೆ ನೀರು ಸ್ವಲ್ಪ ಲೀಕೇಜ್ ಇದೆ ಅಂತ ಗೊತ್ತಿತ್ತು, ಬಟ್ ಅದು ಕಂಪ್ಲೀಟಾಗಿ ಇವಾಗ ಕಿತ್ಕೊಂಡ್ಬಂದಿದೆ. ಅದನ್ನು ಇವಾಗ ಫಿಕ್ಸ್ ಮಾಡೋದಕ್ಕಂತ ಹೋಗ್ತಾ ಇರೋದು. ಅಪ್ಪ ಆಲ್ರೆಡಿ ಹೋಗಿದ್ದಾರೆ, ನಾನು ಇವಾಗ ಬೇಕಾಗಿರೋ ಐಟಮ್ಸ್ಗಳನ್ನೆಲ್ಲ ಇಲ್ಲಿ ತಗೊಂಬಂದು ಆ ಕಡೆ ಹೋಗ್ತಾ ಇದ್ದೀನಿ. ಇವಾಗಂತೂ ಕೃಷಿಯಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಆಟೋಮೆಟಿಕ್ಕಾಗಿ ಪಂಪನ್ನು ಆಫ್ ಮಾಡೋದು, ಆನ್ ಮಾಡೋದು, ಗೇಟ್ ವಾಲ್ವ್ಗಳನ್ನು ತಿರುಗಿಸೋದು ಎಲ್ಲನೂ ಆಗುತ್ತೆ. ಬಟ್ ಈ ಥರ ಸಿಚುವೇಷನಲ್ಲಿ ಎಲ್ಲೋ ಕೂತ್ಕೊಂಡು ಆಟೋಮೆಟಿಕ್ಕಾಗಿ ಮ್ಯಾನೇಜ್ ಮಾಡ್ತೀನಿ ಅಂತಾದರೆ ಖಂಡಿತವಾಗ್ಲೂ ಆಗಲ್ಲ. ಕೃಷಿ ಜೊತೆ ನಾವಿರಬೇಕು, ಆವಾಗ ನಮ್ಮ ಜೊತೆ ಕೃಷಿನೂ ಇರುತ್ತೆ. ಎರಡು ವಾರಗಳ ಹಿಂದೆ ಪಿಂಗಾರ ಸಂಸ್ಥೆ ಮೂಲಕ ಅಡಿಕೆ ಕೊಯ್ಲನ್ನು ಮಾಡಿರೋದನ್ನು ನೀವು ವ್ಲಾಗಲ್ಲಿ ನೋಡಿರ್ತೀರಾ. ಅದರ ನಂತರ ಅಡಿಕೆಯನ್ನು ಒಣಗಿಸುವಾಗ ಈ ಥರ ವೈಟ್ ಪಾಯಿಂಟ್ ಕೊಟ್ಟಿರೋ ಬಗ್ಗೆಯೂ ನಾನು ಮಾಹಿತಿಯನ್ನು ಶೇರ್ ಮಾಡಿದ್ದೆ. ಅದರ ಬಗ್ಗೆ ನೀವು ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇವಾಗ ತೆಳುವಾಗಿ ಸ್ಪ್ರೆಡ್ ಮಾಡಿರೋ ಅಡಿಕೆಯನ್ನು ಇವಾಗ ದಪ್ಪನೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದರೆ ಹದಿನೈದು ದಿನಗಳ ನಂತರ ಈ ಥರ ಮಾಡಿದ್ರೆ ತುಂಬಾ ಬೆನಿಫಿಟ್ ಇದೆ. ಇಂಟರ್ಲಾಕಲ್ಲಿ ಒಣಗಿಸೋದಲ್ವ, ಅದಕ್ಕೋಸ್ಕರ ವೈಟ್ ಪಾಯಿಂಟನ್ನು ಕೂಡ ಕೊಟ್ಟಿದ್ದೀವಿ, ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡೋದಕ್ಕೋಸ್ಕರ. ಈ ಥರ ಒಣಗಿಸೋದ್ರಿಂದ ಅಡಿಕೆಯಲ್ಲಿ ಪಟೋರದ ಪ್ರಮಾಣ ಸ್ವಲ್ಪ ಕಡಿಮೆ ಆಗ್ಬೋದು ಅನ್ನೋ ಒಂದು ನಂಬಿಕೆಯಿಂದ ಈ ಥರ ಮಾಡ್ತಾ ಇರೋದು. ನೋಡೋಣ ಅರವತ್ತು ದಿನಗಳ ನಂತರ ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ಗೊತ್ತಾಗುತ್ತೆ ಅಡಿಕೆಯನ್ನು ಸುಲಿದಾಗ. ಬಿಳಿ ಬಣ್ಣ ಕೊಡದೇ ಇರೋ ಜಾಗದಲ್ಲಿ ಇರೋ ಅಡಿಕೆಯನ್ನು ಕೂಡ ಇದೇ ಥರ ಇಷ್ಟೇ ದಪ್ಪಕ್ಕೆ ಹಾಕ್ತಾ ಇದ್ದೀನಿ. ಆವಾಗ ಒಣಗಿದ ಮೇಲೆ ನಮಗೆ ಡಿಫ್ರೆನ್ಷಿಯೇಟ್ ಮಾಡೋದಕ್ಕೆ ಅದು ಸುಲಭ ಆಗುತ್ತೆ. ಬಿಳಿ ಬಣ್ಣ ಕೊಟ್ಟಿರೋದ್ರಲ್ಲಿ ಪಟೋರದ ಪ್ರಮಾಣ ಯಾವ ಥರ ಇದೆ, ಹಾಗೆಯೇ ಬಿಳಿ ಬಣ್ಣ ಕೊಡದೇ ಇರೋ ಜಾಗದಲ್ಲಿ ಪಟೋರದ ಪ್ರಮಾಣ ಯಾವ ಥರ ಇದೆ ಅಂತ ಗೊತ್ತಾಗುತ್ತೆ ಆವಾಗ. ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ ಸ್ನೇಹಿತರೆ.